ವೀಕ್ಷಕರೇ, ಇಂದು ನಾನು ಸಂದೀಪ್ ಪೂಜಾರಿ ಅವರ ಜೊತೆ ಇದ್ದೇನೆ. ಅವರು ದೇಗುಲಗಳ ನಿರ್ಮಾಣ, ಯಾವುದೇ ರೀತಿಯ ಕೆಲಸ ಕಾರ್ಯಗಳು ಅವರು ಮಾಡ್ತಾರೆ. ಅಂದರೆ ಈ ಕಟ್ಟಡ ನಿರ್ಮಾಣ ಇರ್ಬೋದು, ಕಾಂಕ್ರೀಟ್ ರೋಡ್ ಮಾಡುವಂಥದ್ದು, ದೇಗುಲ ನಿರ್ಮಾಣದಲ್ಲಿ ಎತ್ತಿದ ಕೈ, ಎಲ್ಲದರಲ್ಲೂ ಅವರು ಹುಷಾರಿದ್ದಾರೆ. ಆ ದೇಗುಲ ನಿರ್ಮಾಣ ಮಾಡುವಂಥ ಒಂದು ವಿದ್ಯಮಾನವನ್ನು ನಾನು ನೋಡಿ ನನಗೆ ಆಶ್ಚರ್ಯ ಆಯಿತು. ನಲವತ್ತೈದು ದಿನಗಳ ಒಂದು ಗರ್ಭಗುಡಿಯನ್ನು ನಿರ್ಮಾಣ ಮಾಡುವಂಥ ಒಂದು ಕೆಲಸ ಇರ್ಬೋದು, ಎರಡು ತಿಂಗಳಲ್ಲಿ ಗರ್ಭಗುಡಿ ನಿರ್ ತಯಾರು ಮಾಡಿ ಕೊಡುವಂಥದ್ದು ಇರ್ಬೋದು. ಹೀಗೆ ಹಲವಾರು ದೇವಾಲಯಗಳನ್ನು ಕಳೆದ ಒಂಬತ್ತು ವರ್ಷಗಳಿಂದ ಕಟ್ತಾ ಇದ್ದಾರೆ, ಕಟ್ಟಿಸಿ ಕೊಡ್ತಾ ಇದ್ದಾರೆ. ಎಲ್ಲರೂ ಖುಷಿಯಾಗಿ ಅವರಿಗೆ ಒಂದು ಕೆಲಸದಿಂದ ಇನ್ನೊಂದು ಕೆಲಸ ಅವರಿಗೆ ಸಿಗ್ತಾ ಇದೆ. ಇಂತಹ ಒಂದು ಸಾಧನೆ ಮಾಡಿದವರು ನಮ್ಮೂರಿನವರು, ನಮ್ಮೂರಿನ ನಮ್ಮ ಮಿತ್ರರವರು ಸಂದೀಪ್ ಪೂಜಾರಿ ಅವರು. ಅವರನ್ನ ನಾವು ಇಂದು ಅವರ ಕಾರಲ್ಲಿ ಕೂತ್ಕೊಂಡಿದ್ದೇನೆ. ಅವರೊಂದಿಗೆ ಒಂದೆರಡು ಮಾತನಾಡೋಣ, ಅವರು ಎಷ್ಟು ವರ್ಷದಿಂದ ಈ ಕೆಲಸ ಮಾಡ್ತಾರೆ ಏನು ಅಂತ ತಿಳಿಯೋಣ. ಅವರಿಗೆ ಒಂದು ಮೊದಲಿಗೆ ನಮಸ್ಕಾರ ಸರ್. ನಮಸ್ಕಾರ ಸರ್.
ನಮಸ್ತೆ ನಮಸ್ತೆ.
ನಮಸ್ಕಾರ ನಮಸ್ಕಾರ ಸರ್. ಸರ್, ಎಷ್ಟು ವರ್ಷ ಸರ್? ಒಂಬತ್ತು ವರ್ಷದಿಂದ ತಾವು ಅಂದರೆ ಈ ಕೆಲಸದಲ್ಲಿ ದೇಗುಲ ನಿರ್ಮಾಣ ಕಾರ್ಯದಲ್ಲಿ ಒಂಬತ್ತು ವರ್ಷದಿಂದ ಇದ್ದಿರಲ್ಲ ಸರ್?
ಕಳೆದ ಒಂಬತ್ತು ವರ್ಷದಿಂದ ಈ ದೇವಸ್ಥಾನ ಗುತ್ತಿಗೆದಾರ ಕೆಲಸ ಮಾಡ್ತಾ ಇದ್ದೀನಿ.
ಹಾಂ,
ಮೊದಲು ಈ ಕಡೆ ಇಲ್ಲಿ ಸನ್ನತಿ ಅಂದರೆ ನಿಮ್ಮದು ಭೀಮಾ ನದಿ ದಂಡೆ ಕೇಳಿರಬೇಕು, ಅಲ್ಲಿ ಚಂದ್ರಲಾಮ ಅಂತ ದೇವಿ ಇದೆ.
ಹೌದೌದು ಹೌದು. ಹಾಂ
ಆ ಕಡೆ ಹೋದಾಗ ಅಲ್ಲಿದು ಒಂದು ವರ್ಕ್ ಕೇಳಿದರು, ಉಡುಪಿ ಕಡೆ ಗೊತ್ತಾಗಿ ಅವರು ಉಡುಪಿ ಅಂತ ಒಂದು ವಿಶ್ವಾಸದಲ್ಲಿ ಒಂದು ಕೆಲಸ ಮಾಡ್ತೀರಾ ಕೇಳಿದರು.
ಹಾಂ
ಆ ಕೆಲಸ ಸುತ್ತೋಳಿ ಕೆಲಸ ನಾನು ಮಾಡಿಕೊಟ್ಟೆ.
ಹಾಂ
ಆ ನಂತರ ಅಲ್ಲಿಂದ ನಾವು ಯಡಿಯೂರು ಶ್ರೀಶೈಲ ಮಠದ ಸುತ್ತೋಳಿ ಕೆಲಸನೂ ಮಾಡಿದೆ ಅಲ್ಲಿ.
ಹಾಂ
ಆಮೇಲೆ ನಮ್ಮ ಅಂಬಾ ಮಠ ಸಿಂಧನೂರು ಅದರದ್ದು ಒಂದು ದೊಡ್ಡ ಪ್ರಾಜೆಕ್ಟ್ ವರ್ಕ್ ನಮಗೀಗ ಪ್ರೊಸೆಸ್ ಆಗ್ತಿದೆ.
ಹಾಂ
ಹಾಗೆ ಒಮ್ಮೆ ಉತ್ತರ ಕರ್ನಾಟಕ ಸುಮಾರು ದೇವಸ್ಥಾನ ನಾವು ಮಾಡಿದ್ದೀವಿ.
ಮಾಡಿದಿರಾ?
ಹಾಗೆ ಊರಲ್ಲಿ ಮಾಡ್ಬೇಕಂತ ಇರುವಾಗ ನಮ್ಮದು ಕುಂದಾಪುರಲ್ಲಿ ನಮ್ಮ ಚಂದ್ರಶೇಖರ್ ಆಯ್ತಾಳ್ ಸರ್ ಅವರೊಂದು ದೇವಸ್ಥಾನ ಮಾಡುವಾಗ ನಮ್ಗೆ ಹೇಳಿದ್ರು.
ಹಾಂ ಹಾಂ ಹಾಂ
ಅದು ಟೈಮ್ ಕೊಟ್ಟಿದ್ರು ನಲವತ್ತೈದು ದಿನ ಮುಗಿಸ್ಬೇಕಂತ.
ಹಾಂ
ಆಯ್ತು, ದೇವ್ರ ಮೇಲೆ ಬಾರಾಕಿ ಹೊರಟ್ವಿ.
ಹಾಂ
ಅದೇ ಪ್ರಕಾರ ನಲವತ್ತೈದು ದಿನವನ್ನು ಮುಗಿಸಿದ್ವಿ.
ಹಾಂ ಬ್ಯಾನರ್ ಹಾಕೊಂಡು
ಬ್ಯಾನರ್ ಹಾಕೊಂಡೇ ಮಾಡಿದ್ವಿ. ಆ ಬ್ಯಾನರ್ ಹಾಕೊಂಡೆ ಮುಗಿಸಿದ್ವಿ. ಅದು ನಿಮ್ಗೆ ಆ ಬ್ಯಾನರ್ ನಾನು ಫೋಟೋನು ಕಳಿಸ್ತೀನಿ.
ಫಾರ್ಟಿ ಫೈವ್ ಡೇಸ್. ಹಾಂ, ಹೌದು ಹೌದು. ಅಲ್ಲ ಸರ್, ಬೋರ್ಡ್ ಹಾಕಿ ಅಲ್ಲ ನಲವತ್ತೈದು ದಿನ.
ಎಸ್, ಕೇವಲ ನಲವತ್ತೈದು ದಿನ ನಲವತ್ತೈದು ಮುಗಿಸಿದ್ವಿ ಕೊರೋನಾ ಟೈಮಲ್ಲಿ.
ಹಾಂ ಹಾಂ ಹಾಂ
ಆ ಟೈಮಲ್ಲಿ ನಮ್ಗೆ ಇವರು ಕಲಸಂಕೋಚ ಮಾಡೋ ಮುಂಚೆ ನಲವತ್ತೈದು ಮುಗಿಸ್ಬೇಕಂತ ನಮಗೆ ಹೇಳಿದರು.
ಹಾಂ ಹೇಳಿದ್ರಾ?
ಅದೇ ಪ್ರಕಾರ ನಾವು ಇಲ್ಲಿ ಇದೇ ಜಾಗದಲ್ಲಿ ಎಲ್ಲ ಸಾಮಾನು ಸಲಕರಣೆ ತಂದು ಇಲ್ಲೇ ಮುಗಿಸಿದ್ವಿ.
ಹಾಂ, ನಲವತ್ತೈದು ದಿವಸ,
ಬೋರ್ಡ್ ಹಾಕ್ಕೊಂಡು ನಲವತ್ತೈದು ಮುಗಿಸಿ ಕೊಟ್ಟಿದ್ದು ದೇವಸ್ಥಾನ ಇದ್ದು ನಾವು ನಲವತ್ತೈದು ದಿನ
ನಲವತ್ತೈದು ದಿನದಲ್ಲಿ. ಗ್ರೇಟ್ ಸರ್, ಗ್ರೇಟ್. ನಿಜವಾಗಿ ಶಿಲಾಮಯ ದೇವಸ್ಥಾನ ಅದು ಗರ್ಭಗುಡಿ.
ಎಲ್ಲ ದೇವ್ರು. ಹೌದು,
ನಲವತ್ತೈದು ದಿನ. ಕೆಲವು ದಿವಸ ದೇವಸ್ಥಾನ ನೋಡ್ತೇನೆ, ಒಂದೊಂದು ವರ್ಷ ಆದರೂ ಕೂಡ ಆಗ್ತಾ ಇಲ್ಲ. ಆದರೆ ನೀವು ಫಾರ್ಟಿ ಫೈವ್ ಡೇಸಲ್ಲಿ ಒಂದು ದೇವಸ್ಥಾನ, ಒಂದೂವರೆ ತಿಂಗಳದು, ಒಂದು ದಿನ ಕೂಡ ಮುಖ್ಯ ನಿಮಗೆ, ಒಂದು ಕ್ಷಣ ಕೂಡ.
ಒಂದು ದಿನ ಮುಖ್ಯ ಇದು. ಇದ್ರಲ್ಲಿ ನಮ್ಮ ದಿನ ಎಲ್ಲ ದೇವ್ರದ್ದು ಮತ್ತು ಕಮಿಟಿಯವ್ರದ್ದು.
ಕೆಲಸಗಾರರು, ಕಮಿಟಿಯವರು.
ಚಂದ್ರಶೇಖರ್ ಆಯ್ತಾರು ದೇವರಂತ ಮನುಷ್ಯರು, ಅವ್ರ ಸಹಕಾರದಿಂದ ನಾವು ಮುಗಿಸಿದ್ವಿ.
ಹಾಂ, ಚಂದ್ರಶೇಖರ್ ಐತಾಳ್ರು ನಿಜವಾಗಿ ಅದೇ ಅದೇ ಭಾಳ ಖುಷಿ ಆಗ್ತದೆ ಸರ್ ನೋಡಲಿಕ್ಕೆ.
Yes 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 yes
ಅದು ನಿಮ್ಮ ಒಂದು ಸಾಧನೆ ನಿಜವಾಗಿ. ನಮ್ಮ ವೀಕ್ಷಕರಿಗೆ ದೇವಾಲಯ ಸಂಪೂರ್ಣ ತೋರಿಸೋಣ ಅಲ್ಲ, ಸಂಪೂರ್ಣ ತೋರಿಸೋಣ.
ಖಂಡಿತ ಖಂಡಿತ ಖಂಡಿತ.
ಇದು ಲಕ್ಷ್ಮೀ ಜನಾರ್ದನ ಸ್ವಾಮಿ ದೇವಸ್ಥಾನ.
ಶಿಲಾಮಯ ದೇವಸ್ಥಾನ, ನಲವತ್ತೈದು ದಿನದಲ್ಲಿ ಮಾಡಿದ ದೇವಸ್ಥಾನ. ವೀಕ್ಷಕರೇ ನೋಡಿ, ಏನು ಅದರಲ್ಲಿ ಏನು ವ್ಯತ್ಯಾಸ ಇಲ್ಲ ನೋಡಿ. ನಲವತ್ತೈದು ದಿನ ಅಂದ ಕೂಡ ಏನು ಕಲ್ತಂದು ಹಾಗೆ ಇಟ್ಟಿದ್ದಾರೆ ಅಂತ ನೋಡಿ, ಕೆತ್ತನೆ ಎಲ್ಲ ಇದೆ ನೋಡಿ, ಸುಂದರವಾದಂಥ ಕೆತ್ತನೆಯನ್ನು ಮಾಡಿದ್ದಾರೆ, ಬಹಳ ಸುಂದರವಾಗಿದೆ ನೋಡಿ, ಕೆತ್ತನೆ ಎಲ್ಲ ಇದೆ. ಇಷ್ಟು ಕೆತ್ತನೆಯನ್ನು ಮಾಡಿ ನಲವತ್ತೈದು ದಿನದಲ್ಲಿ ಮಾಡುವಂದ್ರೆ ದೊಡ್ಡ ಸಾಹಸ ಸರಿ. ಮತ್ತೆ ಎಲ್ಲ ಕೆಲಸಗಾರರಿಗೆ, ಅವರೊಟ್ಟಿಗೆ ಸೇರಿದಂತೆಲ್ಲ ಕೆಲಸಗಾರರಿಗೂ ಅದೇ ರೀತಿ ಅವರು ಹೇಳಿದಂತೆ ಚಂದ್ರಶೇಖರ ಐತಾಳ್ರ ಸಹಕಾರ, ಸಂದೀಪ್ ಪೂಜಾರಿ ಅವರ ಒಂದು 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 ಸಾಧನೆ ಇದು. ಒಂದು ನಮ್ಮ ಊರಿನವರು ಹೇಳಲಿಕ್ಕೆ ನಮಗೆ ಹೆಮ್ಮೆ ಆಗ್ತದೆ ನೋಡಿ. ಇಂತಹ ಹಲವಾರು ಕೆಲಸ ಕಾರ್ಯಗಳನ್ನ ಅವ್ರು ಮಾಡ್ತಿದ್ದಾರೆ, ಕಳೆದ ಒಂಬತ್ತು ವರ್ಷಗಳಿಂದ ಮಾಡ್ತಿದ್ದಾರೆ ಸಂದೀಪ್ ಪೂಜಾರಿ ಅವರು. ಅವರು ನಮ್ಮ ಬಾರ್ಕೂರಿನವರು, ಬಾರ್ಕೂರಿನ ಬಾರ್ಕೂರಿನವರು ದೇಗುಲ ನಿರ್ಮಾಣದಲ್ಲಿ ಎತ್ತಿದ ಕೈಯವರು ನೋಡಿ. ಫಾರ್ಟಿ ಫೈವ್ ಡೇಸಲ್ಲಿ ನೋಡಿ, ಏನು ಯಾವುದಕ್ಕೂ ಕಮ್ಮಿ ಇಲ್ಲದಂತೆ ಸುಂದರವಾದಂಥ ಒಂದು ದೇಗುಲದ ಒಂದು ಗರ್ಭಗುಡಿಯನ್ನು ನಿರ್ಮಿಸಿದ್ದಾರೆ. ದೇವಸ್ಥಾನ ಇರುವುದು ಕುಂದಾಪುರದ ಹಂಗಳೂರಿನಲ್ಲಿ. ಹಂಗಳೂರಿನಲ್ಲಿ ಇರ್ತಕ್ಕಂಥ ಒಂದು ದೇವಸ್ಥಾನ, ಸುಂದರವಾದಂಥ ದೇವಸ್ಥಾನ. ಅದನ್ನು ಗರ್ಭಗುಡಿಯ ನಿರ್ಮಾಣ ಮಾಡಿದವರು ನಮ್ಮ ಊರಿನವರು ಸಂದೀಪ್ ಪೂಜಾರಿ ಅವರು. ಹೌದಾ?
ನಲವತ್ತೈದು ದಿನದಲ್ಲಿ ಕಂಪ್ಲೀಟ್ ಆಗಿ ಮುಗಿಸಿದ್ವಿ. ನೀವು ನೋಡಿದ್ರಲ್ಲ, ಅದು ಕೆತ್ತನೆ ಸಮೇತ ಆಗಿ ಅದೇ ಸೈಟಲ್ಲಿ ಅಲ್ಲೇ ಮಾಡಿದ್ದು ಬಿಟ್ರೆ ಹೊರಗೇನು ಮಾಡಿಲ್ಲ.
ಮುಗಿಸಿದ್ರೆ? ಹೌದೌದು, ಹೌದು, ಹಾಂ ಹಾಂ, ಖಂಡಿತ.
ಆ ನಂತರ ನಾನು ಏನು ಮಾಡಿದೆ ಅಂದ್ರೆ ಫ್ಯಾಕ್ಟ್ರಿ ಮಾಡಿದೆ.
ಹ್ಞೂ ಹ್ಞೂ ಹ್ಞೂ
ಫ್ಯಾಕ್ಟ್ರಿಯಲ್ಲಿ ಎಲ್ಲ ಕೆತ್ತನೆ ಕೆಲಸ ಮಾಡಿಬಿಟ್ಟು ಎಲ್ಲ ರೆಡಿ, ಏನು ಬೇಕು ದೇವಸ್ಥಾನ ಎಲ್ಲ ರೆಡಿ ಮಾಡ್ಕೊಳ್ತೀವಿ.
ಹಾಂ
ಇರೆಕ್ಷನ್ಗೆ ಅಲೈನ್ಮೆಂಟಿಗೆ ಮಾತ್ರ ಸೈಟ್ ತಂದುಬಿಡ್ತೀವಿ.
ಹಾಂ, ಹೌದು ಹೌದು,
ಆಗ ನಂಗೆ ತುಂಬ ಹಗುರ ಆಗುತ್ತೆ, ಟೆನ್ಷನ್ ಕಡಿಮೆ ಆಗುತ್ತೆ. ಈಗ ಆಲ್ಮೋಸ್ಟ್ ಒಂದು ಕುಂದಾಪುರದಲ್ಲಿ ಮುಗ್ದಿದೆ, ನೀವು ನೋಡಿದ್ದೀರಾ.
ಮುಗಿಸಿದೆ. ಹೌದೌದು, ಕುಂದಾಪುರ.
ಕೋಟದ್ದು ಅದು ಸಹ ಮತ್ತೆ ಇವತ್ತಿಗೆ ಮುಗಿಸಿಬಿಟ್ವಿ, ಅದು ಆಯಿತು.
ಹೌದು ಹೌದು,
ಬ್ರಹ್ಮಾರ ನಾರಾಯಣ ಗುರು ಮುಗಿಯೋ ಹಂತದಲ್ಲಿದೆ, ಅದು ಎರಡು ತಿಂಗಳು ಮುಗಿಸಿದ್ವಿ.
ಇದೆ. ಹಾಂ ಹಾಂ ಹಾಂ
ಈಗ ಸಂತೆಕಟ್ಟೆ ಶುರು ಮಾಡಿದ್ದೀನಿ, ಅದು ವರ್ಕ್ ಚಾಲು ಆಗಿದೆ.
ಹಾಂ
ಇನ್ನು ಮೈಸೂರಲ್ಲಿ ಒಂದಾಗ್ಲಿಕ್ಕಿದೆ, ಹಾಗೆ ಗದಗದಲ್ಲಿ ಎರಡು ದೇವಸ್ಥಾನ ಪ್ರಪೋಸಲ್ ಇದೆ.
ಹಾಂ ಹಾಂ, ಪ್ರಪೋಸಲ್ ಇದೆ.
ಆಮೇಲೆ ಯಾದಗಿರಿಯಲ್ಲಿ ಭುವನೇಶ್ವರಿದು, ಹಾಗೆ ನಮ್ಮ ಅಯ್ಯಪ್ಪ ಸ್ವಾಮಿದು ಒಂದು ದೇವಸ್ಥಾನ ಆಗಕ್ಕಿದೆ.
ಹಾಂ ಹಾಂ ಹಾಂ,
ಈಗ ಹತ್ತಾರು ದೇವಸ್ಥಾನ ಕೆಲಸ ಬರ್ತಾ ಇದೆ ದೇವರ ಆಶೀರ್ವಾದದಿಂದ.
ಕೈಯಲ್ಲಿದೆ. ಹಾಂ, ಬರ್ತದೆ. ಖಂಡಿತ ಸರ್, ಇನ್ನೂ ಬಹಳಷ್ಟು ಕೆಲಸಕ್ಕೆ ಸಿಗಬೇಕು ನಿಮಗೆ. ನಮ್ಮ ಊರಿನ ಹೆಮ್ಮೆ ನೀವು ನಿಜವಾಗಿ.
ಇಲ್ಲ, ಹೆಮ್ಮೆ ನಮ್ಮದೇನು, ನಮ್ದು ದೇವರ ಸೇವೆ.
ನಮ್ಮ
ಯಾಕಂದ್ರೆ ನಾನು ದೇವರ ಕೆಲಸ ಮಾಡ್ತಿರೋದು ವ್ಯವಹಾರ ದೃಷ್ಟಿಯಿಂದ ಅಂತ ಅಲ್ವೇ ಅಲ್ಲ, ದೇವ್ರ ಮೇಲೆ ಒಂದು ಭಕ್ತಿ.
ಆದರೂ ಕೂಡ ಹೌದು ಹೌದು, ಹಾಂ, ಅಲ್ಲ ಅಲ್ಲ, ಹೌದು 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 ಹೌದು, ಹ್ಞೂ, ಗೊತ್ತಿಲ್ಲ.
ಯಾಕಂದ್ರೆ ನಾನು ಆ ಫೀಲ್ಡಲ್ಲಿ ಇಲ್ದಿರೋನು, ದೇವಸ್ಥಾನ ನನಗೆ ಫೀಲ್ಡ್ ಗೊತ್ತಿಲ್ಲ, ಬಟ್ ಬರ್ತಾ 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 ನನ್ನ ಅನುಭವ ಬಂತು, ಯಾಕೆ ಮಾಡಬಾರ್ದಂತ.
ಹೌದೌದು ಹೌದೌದು
ಆನಂತರ ದೇವರ ಒಂದು ಆಶೀರ್ವಾದನು, ದೇವಸ್ಥಾನ ಕೆಲಸ ಸಿಗುವುದು ಅಷ್ಟು ಸುಲಭ ಸಿಗುದಿಲ್ಲ.
ಹೌದೌದು, ಇಲ್ಲ ಇಲ್ಲ, ದೇವರ ಅನು ಅನುಗ್ರಹ ಬೇಕು.
ಅದಕ್ಕೆ ವಾಸ್ತುವರು ಬೇಕು, ತಂತ್ರಿಗಳು ಬೇಕು, ಎಕ್ಸ್ಪರ್ಟ್ ಬೇಕು, ಅಂತವ್ರಿಗೆ ಮಾತ್ರ ಸಿಗುತ್ತೆ.
ಹೌದು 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 ಹೌದು, ಖಂಡಿತ
ಬಟ್ ನಮಗೆ ಸಿಗುತ್ತೆ ಅಂದ್ರೆ ದೇವರ ಸಂಕಲ್ಪನೆ, ದೇವರ ಆಶೀರ್ವಾದನೆ, ಮತ್ತು ನಿಮ್ದೆಲ್ಲ ಸಹಕಾರದಿಂದ ಈಗ ದೇವಸ್ಥಾನದಲ್ಲಿ ನಾನು ಫುಲ್ ನನ್ನ ತೊಡಗು ತೊಡಗಿಸ್ಕೊಂಡಿದ್ದೀನಿ.
ಖಂಡಿತ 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 ಸರ್, ಖಂಡಿತ ಸರ್. ಇನ್ನು ಬಹಳಷ್ಟು ಕೆಲಸ ಕಾರ್ಯ ನಿಮಗೆ ಸಿಗಲಿ. ಈಗಲೇ ನೀವು ಬ್ಯುಸಿ ಇದ್ದೀರಿ, ಇನ್ನೂ ಬ್ಯುಸಿ ಆಗಿಲ್ಲ ಅನ್ನುವಂಥ ನಮ್ಮೊಂದು ಶುಭ ಹಾರೈಕೆಗಳು ಸರ್. ಅದೇ ನೀವು ಹೇಳಿದ ದೇವಾಲಯಗಳದೆಲ್ಲ ಏನಂದ್ರೆ ಒಂದು ಋಣಾನುಬಂಧ, ಅದು ದೇವ ಒಂದು ದೇವರ ಅನುಗ್ರಹ ಬೇಕು, ಇವರಿಂದಲೇ ಮಾಡಿಸಬೇಕು ಅಂತ ಇರ್ತದೆ ದೇವರಿಗೆ.
ಖಂಡಿತ.
ಏನೇ ಕೆಲಸ ಕಾರ್ಯ ಇದ್ರು ಅದು ನಿಮ್ಮಿಂದಲೇ ಮಾಡಿಸ್ಬೇಕಂತ ಕಾರಣ ಬಹಳಷ್ಟು ಕೆಲಸ ಕಾರ್ಯ ನಿಮಗೆ ದೊರೆತಿದೆ. ನಿಮಗೆ ಪ್ರೋತ್ಸಾಹ ನೀಡಿದ ಎಲ್ಲರಿಗೂ ಪ್ರೀತಿಯ ಧನ್ಯವಾದ ತಿಳಿಸಬೇಕು ಸರ್ ನಿಜವಾಗಿ. ಯಾಕಂದ್ರೆ ನೀವು ಮಾಡಿಕೊಡುವಂಥ ಕೆಲಸ ಕಾರ್ಯಗಳು ಅದು ಅಷ್ಟೇ ಅಚ್ಚುಕಟ್ಟಾಗಿ ಸುಂದರವಾಗಿರ್ತದೆ. ಯಾವುದೇ ಅದರಲ್ಲಿ ಏನು ಮೋಸ ಇಲ್ಲ, ಏನಿಲ್ಲ, ನೀಟಾಗಿ. ಅದೇ ಹೇಳಿ ನೀವು ದುಡ್ಡಿನ ಬಗ್ಗೆ ಚಿಂತೆ ಮಾಡದೆ ಖುಷಿಯಿಂದ ಮಾಡಿಕೊಡ್ತೀರಿ, ಭಕ್ತಿಯಿಂದ ಮಾಡಿಕೊಡ್ತೀರಿ.
ಅಂದ್ರೆ ಒಂದು ಒಂದು ದೇವಸ್ಥಾನ ಮಾಡೋದೇ ಪುಣ್ಯ, ನಮ್ಗೆ ನೂರಾರು ದೇವಸ್ಥಾನ ಭಾಗ್ಯ ದೇವರೇ ಕಲ್ಪಿಸಿದ್ದಾರೆ.
ಪುಣ್ಯ. ಖಂಡಿತ ಖಂಡಿತ ಸರ್, ಖಂಡಿತ.
ಆ ಪುಣ್ಯ ನಾವು ಯಾವಾಗ್ಲೂ ದೇವರಿಗೆ ಅಭಾರಿಯೇ ನಾವು.
ಆ ಖಂಡಿತ ಖಂಡಿತ ನಿಮ್ಮ ಜೊತೆಗಿರ್ತದೆ. ಅದೇ ರೀತಿ ನಮಗೆ ಬಹಳ ಖುಷಿ, ನಮ್ಮ ಮಿತ್ರರು ಈ ತರ ಒಂದು ಸಾಧನೆ ಮಾಡ್ತಿದ್ದಾರೆ, ಬಹಳ ಕೆಲಸವನ್ನು ಮಾಡ್ತಿದ್ದಾರೆ. ಅಂದ್ರೆ ಈಗಲೂ ನೀವು ಇನ್ನು ಇನ್ನು ಮಧ್ಯ ವಯಸ್ಸಲ್ಲಿದ್ದೀರಿ, ಇನ್ನು ಇನ್ನು ಬಹಳಷ್ಟು ಕೆಲಸ ಕಾರ್ಯ ನಿಮ್ಮಿಂದ ಬರ್ಲಿಕ್ಕಿದೆ. ನಮ್ಮ ಊರಿನ ಹೆಮ್ಮೆಯ ಉದ್ಯಮಿ ಅಂತ ಹೇಳಲಿಕ್ಕೆ ನಮ್ಗೆ ಬಹಳ ಖುಷಿ ಆಗ್ತದೆ. ಅದೇ ರೀತಿ ದೇಗುಲ ನಿರ್ಮಾಣ ಅದರಲ್ಲಿ ಎತ್ತಿದಂತ ಕೈ ತಾವು ಬೋರ್ಡ್ ಹಾಕೊಂಡು ನಲವತ್ತೈದು ದಿವಸದಲ್ಲಿ ಮಾಡಿ ಕೊಡ್ತೇನೆ ಅಂತ ಹೇಳಿ ಕೆಲ್ ಕೆಲಸ ಮಾಡುವ ಒಂದು ದೊಡ್ಡ ಸಾಹಸ ಸರ್, ಚಾಲೆಂಜ್ ಅದು ನಿಜವಾಗಿ. ಆ ಚಾಲೆಂಜ್ ಅನ್ನ ಸ್ವೀಕರಿಸಿ
ಖಂಡಿತ ಖಂಡಿತ. ನಾನದು ಆ ಕೊರೋನಾ ಟೈಮಲ್ಲಿ ಚಾಲೆಂಜಿಂಗ್ ಆಗಿ ತಗೊಂಡಿದ್ದೆ. ಬಟ್ ಅಲ್ಲಿ ನಂಗೆ ತುಂಬಾ ಪ್ರಾಬ್ಲಮ್ ಆಗಿತ್ತು.
ಮತ್ತೆ ಹಾ ಹಾ ಹಾ
ಯಾಕಂದ್ರೆ ರೋಡಲ್ಲಿ ಟ್ರಾನ್ಸ್ಪೋರ್ಟೇಷನ್ ಪ್ರಾಬ್ಲಮ್ ಆಗಿತ್ತು, ಆಮೇಲೆ ಓಪನ್ ಆಗಿ ಕೆಲಸ ಮಾಡ್ಲಿಕ್ಕೂ ಆಗ್ತಿರ್ಲಿಲ್ಲ.
ಹೌದು ಹೌದು ಹಾ ಹೌದು
ಆ ಟೈಮಲ್ಲಿ ನಾವು ಮಾಡಿದ್ವಿ ಅಂದ್ರೆ ಅದು ನಮ್ಗೆ ಹೇಳ್ತೀವಲ್ಲ, ನಂದೇನುಂಟು ಆ ದೇವರೇ ನಮ್ಮ ಹತ್ರ ಮಾಡಿಸ್ಕೊಂಡಿದ್ದಾನೆ.
ಹಾ ದೇವ್ರ ದೇವ್ರು ಹಾ ಅಷ್ಟೇ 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 ಅಷ್ಟೇ.
ತುಂಬಾ ಅದನ್ನು ನಮ್ಗೆ ಹೆಮ್ಮೆ ಅನಿಸುತ್ತೆ. ಯಾಕಂದ್ರೆ ಆ ಶಾರ್ಟ್ ಟೈಮಲ್ಲಿ ಈಗ ನಾನು ನಾನು ಆಕ್ಚುಲಿ ದೇವಸ್ಥಾನ ಫೀಲ್ಡ್ ಬರ್ಲಿಕ್ಕೆ ಮೇನ್ ಕಾರಣ ಅಂದ್ರೆ ನಾನು ತುಂಬಾ ದೇವಸ್ಥಾನ ನೋಡಿದ್ದೀನಿ.
ಖಂಡಿತ ಖಂಡಿತ ಹೌದು ಹಾಂ ಹಾಂ ಹೌದು ಹಾಂ
ಒಮ್ಮೆ ಶುರುವಾಗುತ್ತೆ, ಅದಕ್ಕೆ ಎಂಡ್ ಟು ಎಂಡ್ ಅಂದ್ರೆ ಟೈಮ್ ಸಿಕ್ಕಾಪಟ್ಟೆ ತಗೊಳ್ತಾರೆ, ಆರು ತಿಂಗಳು, ವರ್ಷ, ಎರಡು ವರ್ಷ.
ಹೌದು ಹ್ಞೂ
ದೇವ್ರ ಕೆಲಸ ಶುರು ಆದ್ರೆ ದೇವ್ರ ಕೆಲಸ ನಿಲ್ಲಿಸಲೇಬಾರ್ದು ನನ್ನ ಅನಿಸಿಕೆ.
ನಿಲ್ಲಿಸಲೇಬಾರ್ದು. ಹೌದೌದು ಹಾಂ ಹೌದು
ಅದು ಶುರು ಆದ್ರೆ ನಿಲ್ಲಿಸಬಾರ್ದು, ಆವಾಗ ಮಾತ್ರ ದೇವ್ರ ಕಂಪ್ಲೀಟ್ ಆಗುತ್ತೆ. ಮತ್ತೇನಂದ್ರೆ ಕಂಪ್ಲೀಟ್ ಗುತ್ತಿಗೆದಾರ ಅಂತ ದೇವಸ್ಥಾನದಲ್ಲಿ ಕಡಿಮೆ.
ಹೌದೌದು ಹೌದು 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 ಹ್ಞೂ ಹೌದೌದು
ನಿಮ್ಗೆ ಆಚಾರ್ಯ ಸಿಗ್ತಾರೆ, ವಾಸ್ತು ಸಿಗ್ತಾರೆ, ಶಿಲ್ಪಿಗಳು ಸಿಗ್ತಾರೆ, ಟೋಟಲಿ ಕಾಂಟ್ರಾಕ್ಟ್ ಸಿಗಲ್ಲ. ಆ ಕಾನ್ಸೆಪ್ಟ್ ಅಲ್ಲಿ ನಾನು ನಡೂರ್ ಅಸೋಸಿಯೇಟ್ ಅಂತ ಓನ್ಲಿ ಕಂಪನಿ, ಕನ್ಸ್ಟ್ರಕ್ಷನ್ ಕಂಪನಿ ಚಾಲೂ ಮಾಡಿದ್ದೀನಿ ದೇವಸ್ಥಾನ ಕಟ್ಟುವ ಉದ್ದೇಶದಿಂದನೇ.
ಹಾಂ ಹೌದು ಹೌದು ಹೌದು
ಹಾಗಾಗಿ ನಂಗೆ ನೀವೇನೇ ಕೇಳಿ, three D design, two D design, ವಾಸ್ತುಗಳು, ಶಿಲ್ಪಿಗಳು ಪ್ರತಿಯೊಂದು ನಮ್ಮ ಕೈಲಿದ್ದಾರೆ.
ಹಾಂ ಹಾಂ ಹ್ಞೂ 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 ಇದ್ದಾರೆ.
ಹಾ, ನಿಮ್ಗೆ ಏನು ಬೇಕಾದ್ರೂ ನಮ್ಮ ಹತ್ರ, ನನ್ನ ಹತ್ರ ಕಟ್ಟಬೇಕಂತನೂ ಇಲ್ಲ, ನಮ್ಮ ಸಜೆಷನ್ ಸಮೇತ ಕೊಡ್ತೀವಿ.
ಹಾಂ ಹಾಂ ಹೌದು ಹಾಂ ಹೇಳ್ತೀವಿ.
ನಿಮ್ಗೆ ಯಾವ ಥರ ಐಡಿಯಾ ಬೇಕಾದ್ರೂ ಕೇಳಿ, ನಾವು ಹೇಳ್ತೀವಿ. ನಿಮ್ದು ಏನು ಬಜೆಟ್ ಇದೆ, ನಿಮ್ಗೆ ದೇವ್ರು ಏನೋ ಒಂದು ಇದು ಕೊಟ್ಟಿರ್ತಾರೆ ಅಂದ್ರೆ ಕಟ್ಟುವಂತ ಒಂದು ಸಾಮರ್ಥ್ಯ, ಆ ಸಾಮರ್ಥ್ಯದಲ್ಲಿ ಕಟ್ಬೋದು.
ಹಾಂ ಹ್ಞೂ ಹೌದು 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 ಹೌ ಹೌದು ಹೌದು
ನೀವು ಕೋಟಿಗಟ್ಟಲೆ ಅಂತ ತಲೆ ಬಿಸಿ ಮಾಡ್ಬೇಕಂತಿಲ್ಲ, ನಿಮ್ಮ ಸಾಮರ್ಥ್ಯಕ್ಕೆ ಶಿಲಾಮಯ ದೇವಸ್ಥಾನವನ್ನು ಅಚ್ಚುಕಟ್ಟಾಗಿ ಮಾಡಿಕೊಡ್ತೀವಿ ಖಂಡಿತವಾಗಿ.
ಕೊಡ್ತೀರಿ ಖಂಡಿತ ಅದು ಬಹಳ ಖುಷಿ ಆಯ್ತು ಸರ್. ಅಂದರೆ ನಿಮಗೆ ನಮ್ಮ ಚಾನಲ್ ಪರವಾಗಿ ಪ್ರೀತಿಯ ಧನ್ಯವಾದಗಳು ಸರ್. ಇನ್ನು ಮುಂದೆ ಕೂಡ ನಿಮಗೆ ಬಹಳಷ್ಟು ಕೆಲಸ ಕಾರ್ಯಗಳು ಸಿಗಲಿ, ಬಹಳಷ್ಟು ಕೆ ದೇವಾಲಯಗಳು ನಿಮ್ಮಿಂದ ನಿರ್ಮಾಣ ಆಗಲಿ ಎನ್ನುವಂಥ ಒಂದು ಶುಭ ಹಾರೈಕೆಗಳು ನಮ್ಮ ಚಾನಲ್ ಪರವಾಗಿ ನಿಮಗೆ ಪ್ರೀತಿ ಧನ್ಯವಾದಗಳು ಸರ್. Thank you sir. ವೀಕ್ಷಕರಿಂದ ನಮ್ಮೊಂದಿಗಿದ್ದವರು ಸಂದೀಪ್ ಪೂಜಾರರು. ಅವರು ದೇಗುಲ ನಿರ್ಮಾಣ ಕಾರ್ಯ, ಅದೇ ರೀತಿ ರಸ್ತೆ ಕಾಂಕ್ರೀಟ್ ಹಲವಾರು ಕೆಲಸ ಕಾರ್ಯಗಳನ್ನು ಮಾಡ್ತಿದ್ದಾರೆ, ಬಹಳಷ್ಟು ವರ್ಷಗಳಿಂದ ಮಾಡ್ತಿದ್ದಾರೆ. ಇನ್ನು ಅವರಿಗೆ ಇನ್ನು ಚಿಕ್ಕ ಪ್ರಾಯ, ಇನ್ನು ಮಧ್ಯ ವಯಸ್ಸಷ್ಟೇ, ಇನ್ನು ಬಹಳಷ್ಟು ಕೆಲಸ ಕಾರ್ಯಗಳು ಅವರಿಂದ ಬರಲಿಕ್ಕಿದೆ. ಅವರು ಇನ್ನೂ ಬಹಳಷ್ಟು ಬ್ಯುಸಿಯಾಗಿರಲಿ ಎನ್ನುವಂಥ ಶುಭ ಹಾರೈಕೆಗಳು ನಮ್ಮ ಚಾನಲ್ ಪರವಾಗಿ ತಿಳಿಸುತ್ತಾ ಮುಂದಿನ ಒಂದು ಸುಂದರ ವಿಡಿಯೋಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.